ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಒಂದು 3 ದಿವಸದ ಹಿಂದೆ ದೊಡ್ಡದು ಒಂದು ಸುದ್ದಿ ಆಯಿತು, ಎಲ್ಲರಿಗೂ ಗೊತ್ತಿದೆ. ಅಡ್ವಾನ್ಸ್ ತೊಗೊಂಡಿದ್ದನ್ನು ವಾಪಸ್ ಕೊಟ್ಟಿದ್ದಾರೆ, ವಾಪಸ್ ರಿಟರ್ನ್ ಮಾಡಿದ್ದಾರೆ darshan ಅವರು ಅಂತ ಸುದ್ದಿ ಆಯಿತು. ನಿಜ ಕೂಡ ಆಗಿದೆ. ಇವತ್ತಿನ ಅಪ್ಡೇಟ್ ಬಂದ್ಬಿಟ್ಟು ಡೆವಿಲ್ ಸಿನಿಮಾ ಮುಗಿದ ನಂತರ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು, ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ಅಡ್ವಾನ್ಸ್ ದುಡ್ಡು ವಾಪಸ್ ಕೊಟ್ಟಿದ ಮೇಲೆ ನೆಕ್ಸ್ಟು ಪ್ರಾಜೆಕ್ಟ್ ಸಿನಿಮಾ ಯಾವ್ದು ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಪ್ರಾಜೆಕ್ಟು ಅವರ ತಮ್ಮ ಆದ ದಿನಕರ್ ತೂಗುದೀಪ ಅವರ ಜೊತೆಗೆ ಮಾಡುವ ಎಲ್ಲ ಲಕ್ಷಣಗಳು ಸಿಕ್ಕಾಪಟ್ಟೆ ಕಾಣ್ತಾ ಇದೆ ಗುರು. 2026ಕ್ಕೆ ಪಕ್ಕಾ darshan ಅವರು ತಮ್ಮನಿಗೆ ಡೇಟ್ ಕೊಡುವ ಲಕ್ಷಣಗಳು ಕಾಣ್ತಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರೀಸೆಂಟಾಗಿ ದಿನಕರ್ ತೂಗುದೀಪ ಅವರು ಪ್ರೆಸ್ ಮೀಟಲ್ಲಿ ಡೈರೆಕ್ಟಾಗಿ ಹೇಳಿದರು, ಸುಖದಲ್ಲಿ ಇದ್ದಾಗ ಸುಮಾರು ಜನ ಇದ್ದರು, ಎಲ್ಲ ಅವು ಅಂತಿದ್ರು, ಕಷ್ಟ ಬಂದಾಗ ನಮಗೆ ನಮ್ಮ ಜೊತೆ ಯಾರ್ಯಾರು ಇದ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಯಾರ್ಯಾರು ಇದ್ದರು ಅವ್ರ ಜೊತೆ ನಾವಿದ್ದೀವಿ, ಯಾರ್ಯಾರು ಬರಲಿಲ್ಲ, ಯಾರ್ಯಾರು ಏನೇನು ಮಾತಾಡಿದ್ರು ಎಲ್ಲ ಗೊತ್ತಿದೆ, ಅವ್ರನ್ನೆಲ್ಲ ಎಲ್ಲಿಡಬೇಕು ಅಲ್ಲಿ ಇಟ್ಟಿದ್ದಾಗೋಗಿದೆ. darshan ಅವರು ಕೂಡ ಅದೇ ಮಾಡ್ತಿದ್ದಾರೆ ಅಂತ ಒಂದು ಸರಿಯಾದ ಒಂದು ಡೈಲಾಗ್ ಬಿಟ್ಟರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ದಿನಕರ್ ತೂಗುದೀಪ ಅವರು ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಟ್ಟಿದ್ದಾರೆ. ತಮ್ಮ ಅಣ್ಣನ ಕರ್ಕೊಂಬರೋದಕ್ಕೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಮಾತುಗಳು ಕೇಳಿದ್ದಾರೆ. darshan ಅವರು ಮನೆ ಕಟ್ಕೊಟ್ಟಿಲ್ಲ ತಮ್ಮನಿಗೆ, ಅವನೆಂತ ಅಣ್ಣ ಈ ಲೆವೆಲ್ಗೆ ಸ್ಟಾರ್ ಆಗಿದ್ದಾನೆ, ಹಂಗೆ ಹಿಂಗೆ ಸಿಕ್ಕಾಪಟ್ಟೆ ಅಳಿಸಿದ್ದಾರೆ, ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸರಿಯಾಗಿ ದಿನಕರ್ ಅವರು ಟಾಂಗ್ ಕೊಟ್ಟಿದ್ದಾರೆ, ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಇನ್ನೇನಿದ್ರು ಇವರ ಕಾಂಬಿನೇಷನಲ್ಲಿ, ಇವರ ಓನ್ ಬ್ಯಾನರಲ್ಲೇ ಈ ಒಂದು ಸಿನಿಮಾ ಬರುವ ಚಾನ್ಸಸ್ ಇದೆ. ಒಟ್ಟಿನಲ್ಲಿ ದಿನಕರ್ ಅಂತೂ ಸೂಪರ್ ಡೈರೆಕ್ಟರ್ ಗುರು, ಅದಂತೂ ಎರಡು ಮಾತಿಲ್ಲ. ಅವರ ಕಾಂಬಿನೇಷನ್ಗೆ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನಿಮ್ಗೇನು ಅನ್ನಿಸ್ತಿದೆ ಸ್ನೇಹಿತರೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.